ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಅಕ್ಟೋಬರ್ 31, 2025ರಂದು ಮೈಸೂರಿನ ಲಷ್ಕರ್ ಮೊಹಲ್ಲಾದ ಗರಡಿಗೆರೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ 48ನೇ ವರ್ಷದ ಕಾರ್ತಿಕ ಮಾಸದ ಜಾತ್ರಾ ಮಹೋತ್ಸವ, 27ನೇ ವರ್ಷದ ಮಹಾಕುಂಭಾಭಿಷೇಕ ಮತ್ತು 11ನೇ ವರ್ಷದ ಹಾಲರವಿ ಉತ್ಸವದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣೆ ಮತ್ತು ಔಷಧಿ ವಿತರಣೆ ಹಾಗೂ ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಡಿ ಮಾದೇಗೌಡ್ರು, ಅರ್ಚಕ ರೇಣುಕಾಸ್ವಾಮಿ, ಶನೀಶ್ವರ ಸ್ವಾಮಿ ದೇವಸ್ಥಾನದ ಗುಡ್ಡಪ್ಪ ರವಿಕುಮಾರ್, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್, ಆರ್ ಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಎಂ ಶಿವಣ್ಣ, ರಾಜಲಕ್ಷ್ಮಿ ಶಿವಣ್ಣ, ಅಧ್ಯಕ್ಷ ಎಂಎಸ್ ರವಿಕುಮಾರ್, ರಾಜಪ್ಪಾಜಿ, ರಾಜೇಂದ್ರ, ಸುರೇಶ್ ಕುಮಾರ್, ನಾಗೇಂದ್ರ, ಭಕ್ತಾದಿಗಳು, ಮುಖಂಡರು ಭಾಗಿಯಾಗಿದ್ದರು.
ಕೇರಿನಲ್ಲಿ ಶ್ರೀ ಶಿವಣ್ಣವರು ಮುಖ್ಯವಾಗಿ ಅವರ ತಂದೆ ತಾಯಿಗಳೇ,
ಅಜ್ಜಿ ತಾತ,
ಅದಕ್ಕೂ ಮೊದಲು ಅವರ ಅಜ್ಜಿ ತಾತ ಇಲ್ಲಿ ವಾಸ ಇದ್ದಂತಹದ್ದು. ಹಾಗೇನೆ ಮನೆಯಲ್ಲೇ ಅವರು ಮಹದೇಶ್ವರರ ಆರಾಧನೆಯನ್ನು ಮಾಡಿಕೊಂಡೇ ಬಂದರು, ಪೂಜೆ ಮಾಡ್ಕೊಂಡು ಬಂದರು. ನಂತರ ಇವ್ರ ಅಜ್ಜಿ ತಾತ ಅವರಿಂದ ಇವ್ರ ತಂದೆ ತಾಯಿ, ನಂತರ ಶಿವಣ್ಣವ್ರ ಕೈಗೆ ಇದು ಬಂದ ಮೇಲೆ ಅವರು ಯುವಕರಾದ ದಿವಸದಿಂದಲೂ ನಾನು ಅವರನ್ನ ಬಹಳ ಚೆನ್ನಾಗಿ ಬಲ್ಲೆ. ಅವರು ನನ್ನ ಜೊತೆಯಲ್ಲಿ ರಾಜಕಾರಣ ಮಾಡ್ತಾ ಮಾಡ್ತಾನೆ ಈ ಮಹದೇಶ್ವರ ದೇವಸ್ಥಾನವನ್ನ ಈ ಮಟ್ಟಕ್ಕೆ ಅಭಿವೃದ್ಧಿ ತರಲಿಕ್ಕೆ ಸುಮಾರು 35-40 ವರ್ಷಗಳು ನಿರಂತರವಾಗಿ ಪರಿಶ್ರಮ ಮಾಡಿದ್ದಾರೆ. ಅದೆಲ್ಲ ನಾನು ಗಮನಿಸಿದ್ದೇನೆ. ಅವ್ರ ಮನೆಯೇ ದೇವಸ್ಥಾನಕ್ಕಾಗಿ ಮುಡುಪಾಗಿ ಕೊಟ್ಟರು. ಇವತ್ತು mysuru ನಗರದಲ್ಲಿ ಸುಮಾರು 13 ದೇವಸ್ಥಾನಗಳಿತ್ತು. ಇವತ್ತು ಸುಮಾರು ಒಂದು 20-30 ದೇವಸ್ಥಾನಗಳಿದ್ದಾವೆ. ಅದರಲ್ಲಿ ಪ್ರತಿಷ್ಠಿತ ದೇವಸ್ಥಾನಗಳಲ್ಲಿ ಒಂದು ಕರಡಿಕೆರೆಯ ಶಿವಣ್ಣವರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಮಲೆ ಮಹದೇಶ್ವರ ದೇವಸ್ಥಾನ. ಇವತ್ತು ಇದಕ್ಕೆ ಅವರು ಮನೆತನದವರೇ ತ್ಯಾಗ ಮಾಡಿ ಕಟ್ಟಿದ್ರು ಕೂಡ ಇದು ಸಾರ್ವಜನಿಕರಿಗಾಗಿ ಸಮರ್ಪಣೆ ಮಾಡಿ ಈಗ ಟ್ರಸ್ಟ್ ಮಾಡಿದ್ದಾರೆ. ಅವ್ರ ಮನೆಯವರು ಎಲ್ಲರೂ ಕೂಡ ಈ ಟ್ರಸ್ಟ್ ಒಳಗಿದ್ದಾರೆ. ಅದರ ಜೊತೆಗೆ ಈ ಭಾಗದ ಎಲ್ಲ ಜಾತಿ ಜನಾಂಗಗಳ ಸಾರ್ವಜನಿಕ ಮುಖಂಡರನ್ನು ಕೂಡ ಸೇರಿಸಿ, ಎಲ್ಲ ವ್ಯಾಪಾರಿ ಮುಖಂಡರುಗಳನ್ನು ಸೇರಿಸಿ ಏನ್ ಟ್ರಸ್ಟ್ ಮಾಡಿ ಅದಕ್ಕೆ ಗೌರವಾಧ್ಯಕ್ಷರಾಗಿ ಶಿವಣ್ಣವರೇ ಇದ್ಕೊಂಡು ಈ ಒಂದು ದೇವಸ್ಥಾನವನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಕೇವಲ ಇದು ಧಾರ್ಮಿಕ ಕ್ಷೇತ್ರವಾಗೇ ಇರೋದಲ್ಲದೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇವತ್ತು ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈ ಉಚಿತ ಆರೋಗ್ಯ ಶಿಬಿರವನ್ನು ಕೂಡ ಬೆಳಗ್ಗೆಯಿಂದ ನಡೆಸ್ಕೊಂಡು ಬಂದಿದ್ದಾರೆ. ಹೀಗೆ ಪ್ರತಿಭಾವಂತರನ್ನು ಗುರುತಿಸಿ ಸನ್ಮಾನ ಮಾಡತಕ್ಕಂಥ ಆ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಇದಕ್ಕೆ ಅನೇಕ ಜನರ ಸಹಕಾರ ಪಡೆದು ನಿರಂತರವಾಗಿ ನಡೀಲಿ ಅಂತ ಹೇಳಿ ಪೊದುವೊಟ್ಟು ಅದನ್ನು ಇಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ನಾವು 2012ರಲ್ಲಿ ಶಿವಣ್ಣವರು ಈಗಾಗಲೇ ಹೇಳಿದಾಗೆ ಮಲೆ ಮಹದೇಶ್ವರ ಬೆಟ್ಟ ಅದರಲ್ಲಿದ್ದಿ ತಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ನಾನು ಅದೆಲ್ಲ ವಿವರ ಹೇಳಲಿಕ್ಕೆ ಹೋಗೋದಿಲ್ಲ. ಬೆಟ್ಟಕ್ಕೆ ಹೋದ್ರೆ ಕುಡಿಲಿಕ್ಕೆ ನೀರಿರಲಿಲ್ಲ, ತಿನ್ಲಿಕ್ಕೆ ಅನ್ನ ಇರಲಿಲ್ಲ, ಕಾಸು ಕೊಟ್ಟರು ಹೋಟೆಲ್ಗಳಿರಲಿಲ್ಲ. ಜನ ಇಲ್ಲಿಂದ ನಡಿಗೆಲೇ ಹೋಗೋರು, ಬುತ್ತಿ ಕಟ್ಕೊಂಡು ಹೋಗೋರು ವಾರಗಟ್ಲೆಗೆ. ಅದೆಲ್ಲ ಹಳಸಿರೋದು, ಹಳಸ್ದ ಅನ್ನ ತಿಂದು ಕಾಯಿಲೆ ಬೀಳೋರು, ಕಾಯಿಲೆ ಬಿದ್ದರೆ ವಾಪಸ್ ಬರ್ತಾರೋ ಇಲ್ವೋ ಅಂತೇಳಿ ಕಳಿಸೋವಾಗಲೇ ಮನೆಯವರೆಲ್ಲ ಅಳ್ತಾ ಕಳಿಸೋರು. ಇದೆಲ್ಲ ಹೇಳಲಿಕ್ಕೆ ಹೋಗೋದಿಲ್ಲ ನಾನು ವಿವರ. ಅಂತೂ ಇವತ್ತು ಮಹದೇಶ್ವರ ಬೆಟ್ಟ ಅವತ್ತು 2012ರಲ್ಲಿ ಅದು ಪ್ರಾಧಿಕಾರ ಮಾಡಬೇಕು ಅಂತ ಏನು ಹೋರಾಟ ಮಾಡಿದ್ವಿ. ಆ ಪ್ರಾಧಿಕಾರ ಆದಮೇಲೆ ಅವತ್ತು 1 ಲಕ್ಷ ಆದಾಯ ಬರ್ತಿದ್ದದ್ದು ಇವತ್ತು 1 ಕೋಟಿ ಬರ್ತಾ ಇದೆ. ಅಂದರೆ ಅಷ್ಟರ ಮಟ್ಟಿಗೆ ದ್ವಿಗುಣಾಗಿ ಇವತ್ತು ಬೆಳಗ್ಗೆ ಪ್ರಾರಂಭ ಆದದ್ದು ಸಂಜೆ ರಾತ್ರಿ 12 ಗಂಟೆವರೆಗೂ ಕೂಡ ನಿರಂತರವಾಗಿ ದಾಸೋಹ ನಡೀತಾ ಇದೆ. ಕುಡಿಲಿಕ್ಕೆ ನೀರು, ಶುದ್ಧವಾದ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಆಗದೆ, ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗದೆ. ಈಗ ತಿರುಪತಿ ಮಾದರಿಯಲ್ಲೇ ದೇವರ ದರ್ಶನಕ್ಕೆ ಯೋಜನೆ ರೂಪಿಸಿ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭ ಆಗದೆ. ಬೆಟ್ಟದಲ್ಲಿ ಮೊದಲು ಬಸವನ ದಾರಿ, ಸರ್ಪನ ಕಣಿವೆ, ಸರ್ಪನ ಕಣಿವೆ, ಬಸವನ ಕಣಿವೆ, ಆ ಮಾರ್ಗದಲ್ಲೇ ಅದು ಹೋಗ್ತಿದ್ದಂಥದ್ದು. ಇವತ್ತು ಸುಸಜ್ಜಿತವಾದಂಥ ಪಾದಚಾರಿ ರಸ್ತೆ ನಿರ್ಮಾಣ ಆಗಿದೆ. ಹೀಗೆ ಹೇಳ್ತಾ ಹೋದ್ರೆ ಬಹಳ ದೊಡ್ಡದಾಗ್ತದೆ. ಆ ದಿಕ್ಕಿನಲ್ಲೇ ಈ ಶಿವಣ್ಣ ಏನು ಇವತ್ತು ದೇವಸ್ಥಾನ ಇದು ಮಾಡಿದಾರೋ ಆವತ್ತೇ ಗುರುತಿಸಿ ಅವ್ರನ್ನ ನಾವು ಹೋರಾಟ ಸಮಿತಿ ಏನಿತ್ತು, ನಾನು ಕಾರ್ಯಾಧ್ಯಕ್ಷನಾಗಿದ್ದೆ, ನನ್ನ ಜೊತೆ ಅವರೂ ಕೂಡ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ನಾನು ಬಹಳ ಸಂತೋಷ ಆಗ್ತದೆ. ಇವತ್ತಿಲ್ಲಿ ದೇವಸ್ಥಾನ ಅಭಿವೃದ್ಧಿ ಮಾಡಿದ್ರು ಬೆಟ್ಟದ ಬಗ್ಗೆ ಅವರು, ಅವ್ರ ಮಗ ರವಿಕುಮಾರ್ ನಿರಂತರ ಹೋಗ್ತಾರೆ, ಅವರು ಪ್ರತಿ ತಿಂಗಳು ಹೋಗ್ತಾರೆ ಅಮಾವಾಸ್ಯೆ. ಹೀಗೆ ಮಹದೇಶ್ವರ ಅವರಿಗೆ, ಅವ್ರ ಕುಟುಂಬಕ್ಕೆ ಮತ್ತು ಅವರ ಟ್ರಸ್ಟ್ನ ಯಾರ್ಯಾರಿದ್ದಾರೆ ಭಕ್ತರು, ಅವ್ರ ಕಮಿಟಿಯವರು, ಅವರೆಲ್ಲರಿಗೂ ದೇವರು ಸನ್ಮಾನಗಳನ್ನು ಉಂಟು ಮಾಡಲಿ ಅಂತ ಪ್ರಾರ್ಥಿಸಿ ನನ್ನ ಮಾತು ಮುಗಿಸ್ತೇನೆ.
ಪೂಜಾ ಜಾತ್ರಾ ಕಾರ್ಯಕ್ರಮದ ಅಂಗವಾಗಿ ಇಂದು 5ನೇ ದಿನವಾದ ಕಾರ್ಯಕ್ರಮ. ಈಗಾಗಲೇ ಬೆಳಗಿನ ಭಕ್ತರ ಸಹಾಯದಿಂದ ಭಕ್ತರ ಸೇವಾರ್ಥದರು ಮಲೆ ಮಹದೇಶ್ವರ ಸ್ವಾಮಿಯವರ ಪ್ರಾಣಲಿಂಗಕ್ಕೆ ಬೆಣ್ಣೆ ಅಲಂಕಾರ ಮಾಡಿದ್ದಾರೆ.
ಮಹಾ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ಈ ವರ್ಷ ಈ 48ನೇ ವರ್ಷದ ಒಂದು ಜಾತ್ರಾ ಕಾರ್ಯಕ್ರಮ, 23ನೇ ವರ್ಷದ ಮಹಾಕುಂಭಾಭಿಷೇಕ, 11ನೇ ವರ್ಷದ ಹಾಲರ್ವಿ ಕಾರ್ಯಕ್ರಮ, 5ನೇ ದಿನ ಕಾರ್ಯಕ್ರಮ ಈಗ ನಡೀತಾ ಇದೆ. ಇವತ್ತು ಈ ಸಂದರ್ಭದಲ್ಲಿ ನಾವೆಲ್ಲ ಸಮಿತಿಯವರು ತೀರ್ಮಾನ ಮಾಡಿ ನಮ್ಮ ದೇವಸ್ಥಾನದ ಅರ್ಚಕರಾದಂಥ ಮಾನ್ಯ ರೇಣುಕಾ ಸ್ವಾಮಿಯವರಿಗೆ ಮತ್ತು ನಮ್ಮ ಜಯಂತ್ಯೋತ್ಸವ ಸಮಿತಿ ಕಾರ್ಯಾಧ್ಯಕ್ಷರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಹದೇಶ್ವರ ಬೆಟ್ಟದಲ್ಲಿ ಇವತ್ತು ಏನು ಅಷ್ಟು ಅಭಿವೃದ್ಧಿ ಆಗಬೇಕಾದ್ರೆ ನಾವು ಮಹದೇಶ್ವರ ಸ್ವಾಮಿ ಜಯಂತಿ ಮೈಸೂರಿನಲ್ಲಿ ಮಾಡಿದ್ದೇ ಅದಕ್ಕೆ ಪ್ರೇರಣೆ ಆಗ್ತು ಅನ್ನತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲ ನೇತೃತ್ವದಲ್ಲಿ ನಾವೆಲ್ಲ ಒಂದು ತಂಡ ಕಟ್ಕೊಂಡು ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಇವತ್ತು ಕಳೆದ 2 ತಿಂಗಳಿಂದ 80 ವರ್ಷ ದಾಟಿದ್ರು. ಆ ಸಂದರ್ಭದಲ್ಲಿ ನನಗೆ ಆರೋಗ್ಯ ಸರಿಯಾಗಿರಲಿಲ್ಲ. ಅವ್ರಿಗೆ ನಮ್ಮ ವೈಯಕ್ತಿಕವಾಗಿ ಮತ್ತು ನಮ್ಮ ದೇವಸ್ಥಾನದ ಗೌರವ ಸಲ್ಲಿಸತಕ್ಕಂಥ ಸಂದರ್ಭ ಸಿಕ್ಕಿರಲಿಲ್ಲ. ನಾನೇ ಅವ್ರಿಗೆ ಖುದ್ದು ನನಗೆ ಆರೋಗ್ಯ ಸರಿಗಿಲ್ಲದೆ ಹೋದ್ರು ಕೂಡ ಅವರು ಬಂದ ತಕ್ಷಣ, ಇಲ್ಲ ಗೌಡ್ರೆ, ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ನಿಮಗೆ ನಾವು ಗೌರವ ಸಲ್ಲಿಸಿಲ್ಲ, ನಿಮಗೆ ಗೌರವ ಸಲ್ಲಿಸಬೇಕು ಅಂತ ದಿಕ್ಕಿನಲ್ಲಿ ಇವತ್ತು ಅವ್ರನ್ನ ಗೌರವವನ್ನು ಅವ್ರನ್ನ 80 ವರ್ಷ ದಾಟಿರತಕ್ಕಂಥ ಈ ಸಂದರ್ಭದಲ್ಲಿ ಮಲೇ ಮಹದೇಶ್ವರ ಸ್ವಾಮಿಯವರ ಅಪ್ಪಟ ಆರಾಧ್ಯ ದೈವ ಭಕ್ತರು ಅಂದರೆ ಮಹದೇಗೌಡರು ಕೂಡ ಒಬ್ಬರು. ಅವರಿಗೆ ಅವ್ರ ಕುಟುಂಬ ವರ್ಗಕ್ಕೆ ಮಲೇ ಮಹದೇಶ್ವರ ಸ್ವಾಮಿಯವರ ಕೃಪಾ ಕಟಾಕ್ಷ ಸದಾ ಇರಲಿ. ಇಂಥ ನೂರಾರು ದೇವಾಲಯಗಳು ಕಾರ್ಯಕ್ರಮಗಳು ನಡೆಯೋಕ್ಕೆ ಅವ್ರ ಮಾರ್ಗದರ್ಶಕರಾಗ ಮುಂದೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಇದ್ರ ಜೊತೆಯಲ್ಲಿ ನಾವು ಮೈಸೂರಿನ ಹೊಸಮಠದ ಗುರುಗಳು, ನಮ್ಮ ಹೊಸಮಠದ ಚಿದಾನಂದ ಸ್ವಾಮಿಗಳು ಅಂದರೆ ನಮ್ಮ ಈ ವರ್ಷನೇ ಅವರು ಮಿಸ್ ಆಗಿರೋದು ನಮಗೆ. ಯಾವುದೇ ಅನ್ನದಾನದ ದಿವಸ ಮಾತ್ರ ಅವ್ರು ಬಂದು ನಮಗೆ ರಾಶಿಗೆ ಪೂಜೆ ಮಾಡೋದ್ರ ಮುಖಾಂತರ ಹೋಗ್ತಾ ಇದ್ರು. ಅವರ ಅನಾರೋಗ್ಯದ ಕಾರಣದಿಂದ ಅವರು ಬರೋಕ್ಕಾಗಿಲ್ಲ. ಅವ್ರಿಗೂ ಕೂಡ ಇವಾಗ ಗುರುವಂದನೆ ಕಾರ್ಯಕ್ರಮ ನಡೆದಿತ್ತು ಮೈಸೂರಿನಲ್ಲಿ. ನಾವು ಇವತ್ತು ಅವ್ರಿಗೆ ಗೌರವ ಸಲ್ಲಿಸಬೇಕು ಅಂತ ಹೇಳಿ ಅವ್ರನ್ನೂ ಕೂಡ ಈ ಜೊತೆಲಿ ಹಾಕಿಕೊಂಡಿದ್ದು. ಅವ್ರು ಬರೆದಿರೋದಂಥ ಕಾರಣದಿಂದ ಅವ್ರಿಗೆ ಇಲ್ಲಿ ನಾವು ಇನ್ನೊಂದು ನಮ್ಮ ಜಾತ್ರೆ ಮುಗಿದ ಮೇಲೆ ನಾವೆಲ್ಲ ತಂಡ ಹೋಗಿ ಮಠದಲ್ಲಿ ಅವ್ರಿಗೆ ಅಲ್ಲಿ ಗೌರವ ಸಮರ್ಪಣೆಯನ್ನು ಮಾಡ್ತೀವಿ. ಇದ್ರ ಜೊತೆಗೆ ನಮ್ಮ ಆತ್ಮೀಯರಾದಂಥ ದಿವಂಗತ ಪುಟ್ಟಸ್ವಾಮಿಯವರು ಮಾಕನುಂಡಿ ಶನೇಶ್ವರ ಸ್ವಾಮಿ ದೇವಸ್ಥಾನದ ಗುಡ್ಡಪ್ಪರಾಗಿದ್ದರು. ಅವ್ರು ತೀರ್ಕೊಂಡ ನಂತರ ಅವ್ರ ಮಗ ಅವರು ರವಿಕುಮಾರ್ ಅವರು ಇವಾಗ ಜವಾಬ್ದಾರಿಯನ್ನು ಒತ್ತಿ ಆ ದೇವಸ್ಥಾನವನ್ನು ಮುನ್ನಡೆಸ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವವನ್ನು ಸಲ್ಲಿಸಿದ್ದೇವೆ. ಇಷ್ಟೇ ನಾವು ಮಾಡತಕ್ಕಂಥ ಕಾರ್ಯಕ್ರಮ. ಮಾದೇಗೌಡರು ಹೇಳ್ದಂಗೆ ಪೂಜೆ ಕಾರ್ಯಕ್ರಮ ಒಂದ್ ಕಡೆ ಆದ್ರೆ, ನೈವೇದ್ಯ ಕಾರ್ಯಕ್ರಮ ಒಂದ್ ಕಡೆ ಆದ್ರೆ, ಅಲಂಕಾರ ಕಾರ್ಯಕ್ರಮ ಒಂದ್ ಕಡೆ ಆದ್ರೆ, ದಾಸೋಹ ಆರೋಗ್ಯ, ಆರೋಗ್ಯ ದಾಸೋಹಕ್ಕೆ ನಾವು ಹೆಚ್ಚು ಒತ್ತನ್ನು ಕೊಡ್ತಾ ಇದ್ದೀವಿ. ಆರೋಗ್ಯ ಇದ್ರೆ ಮನುಷ್ಯನ ಶಾಶ್ವತ ಆಗುತ್ತೆ ಅಂತೇಳಿ ಕಳೆದ 10 ವರ್ಷದಿಂದ ನಾವು ಸತತವಾಗಿ 3-4 ಆಸ್ಪತ್ರೆಯವರ ಸಹಾಯಕದೊಂದಿಗೆ ಆರೋಗ್ಯ ತಪಾಸಣೆ ಮತ್ತು ಉಚಿತ ಮೆಡಿಸನ್ನು ಕೂಡ ನಾವೇ ಕೊಡ್ತೀವಿ ಟ್ರಸ್ಟ್ನ ವತಿಯಿಂದ. ಈ ಕಾರ್ಯಕ್ರಮ ನಡೀತಾ ಇದೆ. ಇಷ್ಟೆಲ್ಲ ನಾವು 48ನೇ ವರ್ಷಕ್ಕೆ ಕಾಲಿಡಬೇಕಾದ್ರೂ ಕೂಡ ಅದಕ್ಕೂ ಕೂಡ ನಮ್ಮೆಲ್ಲ ಭಕ್ತಾದಿಗಳು, ಮೋಲಾದ ಎಲ್ಲ ಜನಾಂಗದ ಯಜಮಾನರುಗಳು, ಎಲ್ಲ ಜಾತಿ ಜನಾಂಗ ಧರ್ಮದವರು ಎಲ್ಲರೂ ಕೂಡ ಸಹಕಾರ ಸಹಾಯ ಸಹಕಾರ ಒಂದು ಕೊಡ್ತಾ ಇರತಕ್ಕಂಥ ದಿಕ್ಕಿನಲ್ಲಿ ಇವತ್ತು 48ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ್ದೇವೆ. ಈ 48ನೇ ವರ್ಷದ ಸಂದರ್ಭದಲ್ಲಿ ಬೆಳಗ್ಗೆ ಈ ಕ್ಷೇತ್ರದ ಶಾಸಕರಾದಂಥ ಮಾನ್ಯ ಹರೀಶ್ ಗೌಡರು ಆರೋಗ್ಯ ತಪಾಸಣೆಯನ್ನು ಉದ್ಘಾಟನೆ ಮಾಡಿ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಇನ್ನು 2 ವರ್ಷಕ್ಕೆ ನಮ್ಮದು 50ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಬರೋ ವರ್ಷನೇ ನಾನು 25 ಲಕ್ಷ ರೂಪಾಯಿಯ ಒಂದು ಕಮಾನನ್ನು ಉಮಾಟಾಕೀಸ್ ರಸ್ತೆ ಗಾಂಧಿ ವೃತ್ತದ ಬಳಿ ಈ ದೇವಸ್ಥಾನ ಮುದ್ದು ಮಾದಪ್ಪ ಮಹಾದ್ವಾರ ಅಂತೇಳಿ ನಿರ್ಮಾಣ ಮಾಡಿಕೊಡ್ತೀನಿ ಅಂತೇಳಿ ಅವರು ಘೋಷಣೆ ಮಾಡಿದ್ದಾರೆ. ಅದಕ್ಕಾಗಿ ನಾವು ಟ್ರಸ್ಟ್ನ ವತಿಯಿಂದ ಪರವಾಗಿ, ದೇವಸ್ಥಾನದ ಎಲ್ಲ ಭಕ್ತರ ಪರವಾಗಿ, ಮೊಹಲ್ಲಾ ನಿವಾಸಿಗಳ ಪರವಾಗಿ ಮಾನ್ಯ ಶಾಸಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಈ ದಿಕ್ಕಿನಲ್ಲಿ ನಮಗೆ ಇಷ್ಟೊಂದು ನಾವು ವೈಭವವಾಗಿ ಕಾರ್ಯಕ್ರಮ ಪ್ರಚಾರ ಆಗಬೇಕಾದ್ರೆ ಪ್ರಚಾರ ಬೇಕಾಗುತ್ತೆ. ಆ ದಿಕ್ಕಿನಲ್ಲಿ ನಮಗೆ ಸದಾಕಾಲ ಸುಮಾರು 20-25 ವರ್ಷದಿಂದ mysuru ನಗರದ ಎಲ್ಲ ಸುದ್ದಿ ಮಾಧ್ಯಮ ಸ್ನೇಹಿತರು, ಪ್ರಿಂಟ್ ಮೀಡಿಯಾ ಸ್ನೇಹಿತರು, ವರದಿಗಾರರು, ಪತ್ರಿಕಾ ಮಾಧ್ಯಮದ ಸ್ನೇಹಿತರು ನಮ್ಮೆಲ್ಲ ದೇವಸ್ಥಾನದ ಪೂಜಾ ಕೈಂಕರ್ಯಗಳ ಮೆರವಣಿಗೆಯನ್ನ ಎಲ್ಲ ಪ್ರಚಾರ ಮಾಡುವುದರ ಮುಖಾಂತರ ಇದಕ್ಕೆ ಒಂದು ಶೋಭೆ ತಂದುಕೊಟ್ಟಿದ್ದಾರೆ. ಅದಕ್ಕಾಗಿ ಕೂಡ ನಾನು ಎಲ್ಲ mysuru ನಗರದ ಎಲ್ಲ ಪತ್ರಕರ್ತರ ಸ್ನೇಹಿತರಿಗೆ ನಮ್ಮ ಟ್ರಸ್ಟ್ನ ವತಿಯಿಂದ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತೇನು ಬೆಳಗ್ಗೆಯಿಂದ ನಮಗೆ ಬಂದು ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಭಾಗಿಯಾಗಿರತಕ್ಕಂಥ ಆಸ್ಪತ್ರೆಯ ಡಾಕ್ಟರ್ಗಳು, ನರ್ಸ್ಗಳು, ಅದರಲ್ಲಿ ವಿಶೇಷವಾಗಿ ನಮ್ಮ ದೇವಸ್ಥಾನದ ಅವರ ತಂದೆಯವರು ಹಿಂದೆ ಉಪಾಧ್ಯಕ್ಷರಾಗಿದ್ದು, ಅವ್ರು ತೀದ್ರಂತ ಅವರ ಮಗ ಅವರು ಇವಾಗ ಟ್ರಸ್ಟಿ ಆಗಿದ್ದಾರೆ, ಡಾಕ್ಟರ್ ಜಯಕುಮಾರ್ ಅಂತ ಪಾಪಣ್ಣವ್ರ ಮಗ. ಅದ್ರ ಜೊತೆಗೆ ನಮ್ಮ ಮೂಲದೇವರೇ ಆದಂಥ ಡಾಕ್ಟರ್ ಮದನ್ಲಾಲ್ ಅವರು, ಅವರಿಬ್ಬರು ಬೆಳಗ್ಗೆ ಬಂದು ನಮಗೆ ಆರೋಗ್ಯ ತಪಾಸಣೆ ಶಿಬಿರವನ್ನು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಮದನ್ ಲಾಲ್ ಅವರಿಗೆ ಮತ್ತು ಜಯಕುಮಾರ್ ಅವರಿಗೆ ಈ 3 ಸ್ಪರ್ಶ ಆಸ್ಪತ್ರೆ ಮತ್ತು ಕಣ್ಣಿನ ಆಸ್ಪತ್ರೆ, ಹಾರ್ಟ್ ಚೆಕಪ್ ಮತ್ತು ಮೂಳೆ ತಜ್ಞರಿಗೆ ಎಲ್ಲರಿಗೂ ಕೂಡ ನಾನು ಟ್ರಸ್ಟ್ನ ವತಿಯಿಂದ ಮೂಲ ಜನದ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ, ದಯಮಾಡಿ ಬಂದಿರತಕ್ಕಂಥ ತಾವೆಲ್ಲ ಸ್ವಾಮಿಯ ಪ್ರಸಾದವನ್ನು ಸ್ವೀಕರಿಸಿ ತೆರಳಬೇಕಂತೇಳಿ ನಮ್ಗೆಲ್ಲರಿಗೂ ಸ್ವೀಕರಿಸಬೇಕು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತು ಮುಗಿಸ್ತೇನೆ. ಉಗೇ ಮಾತ್ಮಲೆಯ ಏ ಮಾದಪ್ಪ. ಅದೇ ಮಹದೇಶ್ವರ ಸ್ವಾಮಿ ಬೆಟ್ಟ ಇಷ್ಟು ವೈಭೋಗ ಪೂರ್ತಿಯಾಗಿ ಇವತ್ತು ಪ್ರಾಧಿಕಾರ ಆಗ್ಬೇಕಾದ್ರೆ ಸುತ್ತೂರು ಮಠದ ವೀರ ಸಿಂಹಾಸನಾಧೀಶ್ವರಾದಂತಹ ಸುತ್ತೂರು ಸ್ವಾಮಿಯವರ ನೇತೃತ್ವದಲ್ಲಿ ದಿವಂಗತ ಮಾಜಿ ಶಾಸಕರು, ಸಂಸ್ಥೆಯ ಅಧ್ಯಕ್ಷರಾಗಿದ್ದಂತಹ ಗಂಗಾಧರ್ ಅವರು, ಜಯಂತ್ಯೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದಂತಹ ಮಾದೇಗೌಡರು, mysuru ನಗರದ ಕಾಗಿನೆಲೆ ಮಠ ಆಗಿರ್ಬೋದು, ಚುಂಚನಗಿರಿ ಮಠ ಆಗಿರ್ಬೋದು, ದೇವನೂರು ಮಠ ಆಗಿರ್ಬೋದು, ಸಾಲೂರು ಮಠ ಆಗಿರ್ಬೋದು, ಅವೆಲ್ಲವನ್ನು ಕೂಡ ಕರೆದು ಒಂದು ತಂಡ ಮಾಡಿ ಸುತ್ತೂರು ಸ್ವಾಮಿಯವರ ನೇತೃತ್ವದಲ್ಲಿ 2012ರಲ್ಲಿ ಈ ಪ್ರಾಧಿಕಾರ ಮಾಡಬೇಕು ಅಂತ ರಾಜ್ಯ ಸರ್ಕಾರದ ಮೇಲೆ ನಮ್ಮ ಮುಂದೆ ಇಟ್ಟಾಗ ಅವತ್ತಿನ ಸರ್ಕಾರ ಒಂದು ಸಲಹಾ ಸಮಿತಿ ಮಾಡಿತ್ತು. ಆ ಸಂದರ್ಭದಲ್ಲಿ KARNATAKA ವಿಧಾನಸಭೆ ವಿರೋಧ ಪಕ್ಷ ನಾಯಕರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ನಾವು ಜನಪದ ಕಲಾ ತಂಡ ಉದ್ಘಾಟನೆ ಕರೆದಿದ್ದು. ಆ ತಂಡದಲ್ಲಿ ಮಾತಾಡ್ತಾ ಅವ್ರು ಒಂದು ಮಾತು ಹೇಳಿದ್ರು, ಮುಂದಿನ ಬಾರಿ ನಮ್ಗೇನಾದ್ರು ಅಧಿಕಾರ ಕೊಟ್ರೆ ಸ್ವಾಮಿ, ನೀವೇನು ಸಮಿತಿಯವರು ಏನ್ ಹೇಳಿದಿರ ಮಹದೇಶ್ವರ ಸ್ವಾಮಿ ಬೆಟ್ಟಕ್ಕೆ ಪ್ರಾಧಿಕಾರ ಮಾಡೋದ್ರ ಮುಖಾಂತರ ಎಲ್ಲ ಇಷ್ಟಾರ್ಥಗಳನ್ನು ನಾನು ಮಾಡ್ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಕೊಟ್ಟಂತವ್ರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅವತ್ತು ನಮ್ಮ ಮಲೆ ಮಹದೇಶ್ವರ ಸ್ವಾಮಿ ಜಯಂತ್ಯೋತ್ಸವ ಸಮಿತಿ ಪಟ್ಟಂತ ಶ್ರಮ ಇವತ್ತು ವೈಭೋಗದಲ್ಲಿ ನಾವ್ ಯಾರೇ ಹೋದ್ರು ಬೆಟ್ಟಕ್ಕೆ ಎಷ್ಟೇ ಸಾವಿರ ಜನ ಹೋದ್ರು ಕೂಡ ಇವತ್ತು ಬೆಳಗ್ಗೆಯಿಂದ ರಾತ್ರಿ ತನಕ ಊಟದ ವ್ಯವಸ್ಥೆ ಇಲ್ಲ ಅನ್ನಂಗಿಲ್ಲ, ಪ್ರಸಾದ ಇಲ್ಲ ಅನ್ನಂಗಿಲ್ಲ. ಅದಕ್ಕೆ ಪ್ರಮುಖ ಕಾರಣದಲ್ಲಿ ಮಾದೇಗೌಡರು ಕೂಡ ಒಬ್ಬರು ಅನ್ನತಕ್ಕಂಥ ಈ ಸಂದರ್ಭದಲ್ಲಿ ನಾವು ನೆನ್ಕೋಬೇಕಾಗ್ತಿದೆ. ಆ ದಿಕ್ಕಿನಲ್ಲಿ ಇವತ್ತು ಅವರು ಕುಂಬಾರಕೊಪ್ಪಲು ಮಹದೇಶ್ವರ ಸ್ವಾಮಿ ದೇವಸ್ಥಾನ ನೋಡಿದ್ದೀರಾ, ಹಿಂದೆ 20 ವರ್ಷದ ಹಿಂದೆನೂ ನೋಡಿದ್ದೀರಾ, ಈಗಲೂ ನೋಡಿದ್ದೀರಾ. ಅದನ್ನು ಕೂಡ ಇವತ್ತು ವೈಭೋಗದಲ್ಲಿ ದೀಪಾವಳಿ ಅಮಾವಾಸ್ಯೆ ಜಾತ್ರೆ ನಡೀತಿದೆ. ವೈಭೋಗದ ಜಾತ್ರೆ ಕುಂಬಾರಕೊಪ್ಪಲಲ್ಲಿ ನಡೀತಿದೆ. ಅದಕ್ಕೂ ಕೂಡ ಅವರೆಲ್ಲ ಮಾರ್ಗದರ್ಶಕರಾಗಿದ್ದಾರೆ. ಇಲ್ಲಿ ನಮ್ಮ ಒಂದು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಕೂಡ ಹಲವಾರು ವರ್ಷದಿಂದ ಅವ್ರು ಬರ್ತಾ ಇದ್ದಾರೆ. ಅವರು ಮನೆ ಮನೆ ಮಾದೇಗೌಡ ಅನ್ನೋದೇ ಪ್ರಖ್ಯಾತಿ ಹೊಂದಿದ್ದಾರೆ. ಅವರು ಕೊಟ್ಟಂತ ಕಾರ್ಯಕ್ರಮ ಇಡೀ ದೇಶ ಮೆಚ್ಚಿದೆ 87ರಲ್ಲಿ ಮೂಡ ಅಧ್ಯಕ್ಷರಾಗಿ. ಅಂತ ಒಬ್ರು ಮಾದೇಗೌಡರು ಇವತ್ತು ನಾವೆಲ್ಲ ಒಂದು ತಂಡವನ್ನು ಕಟ್ಟಿ ಇವತ್ತು ಪ್ರಾಧಿಕಾರ ಮಾಡಿಸೋದು ಪ್ರಯತ್ನದಲ್ಲಿ ನಾವೆಲ್ಲರೂ ಕೂಡ ಸಫಲರಾಗಿದ್ದೇವೆ. ಆ ದಿಕ್ಕಿನಲ್ಲಿ ಮಲೆ ಮಹದೇಶ್ವರ ಸ್ವಾಮಿ ಅಂದ್ರೆ ದಕ್ಷಿಣ ಭಾರತದ ಕೋಟಾಂತರ ದೈವರ ಆರಾಧ್ಯ ದೈವ ಮಲೆ ಮಹದೇಶ್ವರ ಸ್ವಾಮಿಯವರು. ಅವರ ಒಂದು ಹೆಜ್ಜೆ ಹೆಜ್ಜೆಗೂ ಕೂಡ ಇವತ್ತು ದೇವಸ್ಥಾನಗಳಿದೆ, ಮಂದಿರಗಳಿದೆ, ಸಮುದಾಯ ಭವನ ಇದೆ. ಅವರು ನುಡಿದಂತೆ ನಡೆದಂತ ಸ್ವಾಮಿ ಮಲೆ ಮಹದೇಶ್ವರ ಸ್ವಾಮಿಯವರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.